ಮಿಸೆಸ್ ಅರ್ಥ್ ಇಂಟರ್ನ್ಯಾಷನಲ್ ಕಿರೀಟ ಮುಡಿಗೇರಿಸಿದ ಮಂಗಳೂರಿನ ಬೆಡಗಿ ವಿದ್ಯಾ ಸಂಪತ್. ಫಿಲಿಪೈನ್ಸ್ನಲ್ಲಿ ಡಿಸೆಂಬರ್ ಎರಡರಿಂದ ಡಿಸೆಂಬರ್ ಹತ್ತರವರೆಗೆ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಮಿಸೆಸ್ ಅರ್ಥ್ ಇಂಟರ್ನ್ಯಾಷನಲ್ ಸ್ಪರ್ಧೆಯಲ್ಲಿ ಗ್ರ್ಯಾಂಡ್ ವಿನ್ನರ್ ಪ್ರಶಸ್ತಿಯನ್ನು ಮಂಗಳೂರು ಮೂಲದ ವಿದ್ಯಾ ಸಂಪತ್ ಪಡೆದುಕೊಂಡಿದ್ದಾರೆ. ಫಿಲಿಪೈನ್ಸ್ನಲ್ಲಿ ನಡೆದ ಮಿಸೆಸ್ ಅರ್ಥ್ ಇಂಟರ್ನ್ಯಾಷನಲ್ ಸ್ಪರ್ಧೆಯು ಒಂಬತ್ತು ದಿನಗಳ ಕಾಲ ನಡೆದಿದ್ದು, ಇಪ್ಪತ್ತೆರಡಕ್ಕೂ ಅಧಿಕ ಸ್ಪರ್ಧಿಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ನಾನಾ ದೇಶಗಳ ನಡುವೆ ಭಾರತವನ್ನು ಪ್ರತಿನಿಧಿಸಿದ ವಿದ್ಯಾ ಸಂಪತ್ ಗ್ರ್ಯಾಂಡ್ ವಿನ್ನರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಸ್ಪರ್ಧೆಯು ವಿವಿಧ ಹಂತಗಳಲ್ಲಿ ನಡೆದಿದ್ದು, ಟ್ಯಾಲೆಂಟ್ ರೌಂಡ್, ರಾಷ್ಟ್ರೀಯ ಕಾಸ್ಟ್ಯೂಮ್ಸ್, ಕ್ಲೋಸ್ ರೂಮ್ ಇಂಟರ್ವ್ಯೂ ಸೇರಿದಂತೆ ಅನೇಕ ಹಂತಗಳಲ್ಲಿ ನಡೆದಿದ್ದು, ನ್ಯಾಷನಲ್ ಕಾಸ್ಟ್ಯೂಮ್ಸ್ಗೆ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ, ನವಿಲು ಹಾಗೂ ತಾವರೆ ಹೂವಿನ ಸಂಕೇತ ಹೊಂದಿರುವ ವಸ್ತ್ರ ಮನಸೆಳೆದಿತ್ತು. ಸೋಮವಾರ ತವರಿಗೆ ಮರಳಿದ ವಿದ್ಯಾ ಸಂಪತ್ ಅವರಿಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅದ್ದೂರಿ ಸ್ವಾಗತ ಕೋರಲಾಯಿತು. ವಿಮಾನ ನಿಲ್ದಾಣದಲ್ಲಿ ತುಳುನಾಡನ್ನು ಪ್ರತಿನಿಧಿಸುವ ಬಾವುಟ ಹಾಗೂ ಭಾರತದ ಧ್ವಜಗಳೊಂದಿಗೆ ವಿದ್ಯಾ ಸಂಪತ್ ಅವರನ್ನು ಚೆಂಡೆವಾದನ ಸಹಿತವಾಗಿ ಸ್ವಾಗತಿಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ಬಂಧು ಮಿತ್ರರು ಮಾಲೆ ಹಾಕಿ, ಹೂಗುಚ್ಛ ನೀಡಿ, ಅಪ್ಪುಗೆ ನೀಡಿ ಹಾರೈಸಿ ಬರಮಾಡಿಕೊಂಡರು. ಮಿಸೆಸ್ ಇಂಡಿಯಾ ಕರ್ನಾಟಕ ಮಂಗಳೂರು ನಿರ್ದೇಶಕರಾದ ಪಾತ್ವೆ ಮಾಡೆಲಿಂಗ್ ಸ್ಟುಡಿಯೋದ ದೀಪಕ್ ಗಂಗೂಲಿ, ಮರ್ಸಿ ಬ್ಯೂಟಿ ಅಕಾಡೆಮಿಯ ಮರ್ಸಿ ವೀಣಾ ಡಿಸೋಜಾ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಮಿಸೆಸ್ ಇಂಡಿಯಾ ಕರ್ನಾಟಕ ಮಂಗಳೂರು ನಿರ್ದೇಶಕರಾದ ಪಾತ್ವೆ ಇಂಟರ್ಪ್ರೈಸಸ್ ಮಾಲಕ ದೀಪಕ್ ಗಂಗೂಲಿ, ಮರ್ಸಿ ವೀಣಾ ಡಿಸೋಜಾ ಉಪಸ್ಥಿತರಿದ್ದರು.
ನಮಸ್ತೆ, ನನ್ನ ಹೆಸರು ವಿದ್ಯಾ ಸಂಪತ್ ಕರ್ಕೇರ. ನಾನೀಗ ಫಿಲಿಪೀನ್ಸಲ್ಲಿ ಡಿಸೆಂಬರ್ ಏಯ್ತ್ಗೆ ಫಿನಾಲೆ ಇತ್ತು, ಅದು ಅದು ಗ್ರ್ಯಾಂಡ್ ವಿನ್ನರ್ ಆಗಿ ಬಂದಿದ್ದೇನೆ. ಫಸ್ಟ್ ಮಿಸೆಸ್ ಮ್ಯಾಂಗ್ಳೂರ್ ಬಂದಿದ್ದು ನಾನು, ಅದರಲ್ಲಿ ಬಂದಿದ್ದೆ, ರನ್ನರ್ ಅಪ್ ಆಗಿದ್ದು. ನೆಕ್ಸ್ಟ್ ಮಿಸೆಸ್ ಕರ್ನಾಟಕ ಇತ್ತು, ಅದು ಅದರ ಸಹ ರನ್ನರ್ ಅಪ್ ಇತ್ತು. ಮತ್ತು ಮಿಸೆಸ್ ಇಂಡಿಯಾ ಇತ್ತು. ಮಿಸೆಸ್ ಇಂಡಿಯಾದಲ್ಲಿ ನೆಕ್ಸ್ಟ್ ಲೆವೆಲ್ ನಮಗೆ ಮಿಸೆಸ್ ಅರ್ತ್ ಇಂಟರ್ನ್ಯಾಷನಲ್ಗೆ ಆಗಿದ್ದು. ಇದು ರನ್ನರ್ ಅಪ್ ಅಲ್ಲ, ವಿನ್ನರ್ ಅಲ್ಲ, ಸೀದಾ ಗ್ರ್ಯಾಂಡ್ ವಿನ್ನರ್ಗೆ ನಾನು ಬಂದಿದ್ದು. ಹಾಗೆ ನಮ್ಗೆ ತುಂಬ ಖುಷಿ ಆಗ್ತದೆ.
ಹೇಗೆ ಆದರೆ ಒಂದು ಸಲ ನಮ್ಮ ಇಂಡಿಯಾಕ್ಕೆ ನಾವು ಕ್ರೌನ್ ತರಬೇಕು, ಅದು ಸಹ ನಮ್ಮ ಪಾತ್ವೆ ಮಾಡಲಿಂಗ್ ಸ್ಟುಡಿಯೋ ಕಡೆಯಿಂದ ಹೋಗಿರುವಂಥ ಮಾಡೆಲೇ ತಗೊಂಡು ಬರಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಈ ಸಲ ನಮ್ಮ ವಿದ್ಯಾ ಸಂಪತ್ ಅವರು ನಮ್ಮ ಮಿಸಿಸ್ ಅರ್ತ್ ಇಂಟರ್ನ್ಯಾಷನಲ್ ಈ ಇಂಟರ್ನ್ಯಾಷನಲ್ ಪೇಜೆಂಟಲ್ಲಿ ಕ್ರೌನ್ ವಿನ್ ಆಗಿ ಬಂದಿದ್ದಾರೆ. ಇಡೀ ಎಂಟೈರ್ ಇಂಡಿಯಾಗೆ ಅದು ಪ್ರೌಡ್ ಆಗಿದೆ. ನಮ್ಮ ಮಂಗಳೂರಿಗೆ ತುಂಬ ಖುಷಿ ಇದೆ, because ನಮ್ಮ ತುಳುನಾಡಿನ ಹುಡುಗಿ ಅವಳು. ಸೊ ಅವರಿಗೆ ಅನ್ಎಕ್ಸ್ಪೆಕ್ಟೆಡ್ ಇದೆ ಕಿ ಹೇಗೆ ಇಂಡಿಯಾಕ್ಕೆ ಬಂತು ಅಂತ ಹೇಳ್ಬಿಟ್ಟು. ಬಟ್ ಇದರ ಹಿಂದೆ ಇರುವಂಥ ಕಷ್ಟ ಶ್ರಮ ಎಲ್ಲ ಈ ವಿದ್ಯನಿಗೆ ಗೊತ್ತಿದೆ. Because nine days ಇದು ಏನು ಜರ್ನಿ ಇದೆ, ಇಂಟರ್ನ್ಯಾಷನಲಲ್ಲಿ nine days almost twelve costumes ಇತ್ತು. ಸೊ ಈ ಹನ್ನೆರಡು ಕಾಸ್ಟ್ಯೂಮನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಪ್ರಿಪೇರ್ ಮಾಡಿದ್ದೇವೆ, ಅದರ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೇವೆ. ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಕೂಡ ನಾವು ಕೂತ್ಕೊಂಡು ಈ ಕಾಸ್ಟ್ಯೂಮನ್ನು ರೆಡಿ ಮಾಡಿಕೊಂಡು ಅವರಿಗೆ ಫೈನಲಿ ಇಂಟರ್ನ್ಯಾಷನಲ್ ಕ್ರೌನ್ ನಮ್ಮದೇ ಆಗುವ ಹಾಗೆ ಮಾಡಿದ್ದೇವೆ. ಸೊ ನಮಗೆ ತುಂಬ ಪ್ರೌಡ್ ಮೂಮೆಂಟ್, ತುಂಬ ಖುಷಿಯ ಮೂಮೆಂಟ್ ಇದು. So we all are very happy and celebrating today.